ಇವತ್ತಿನ ದಿವಸ ಇದೇನು ಯುನಿವರ್ಸಲ್ 24/7 ಶುರು ಮಾಡಿದ್ದಾರೆ, ಇದಕ್ಕೆ ನನ್ನ ಶುಭ ಹಾರೈಕೆಗಳು. ವಿಶೇಷವಾಗಿ ಕರ್ನಾಟಕದ ಜೊತೆಗೆ ಹುಬ್ಬಳ್ಳಿಯ ಮಹಾನಗರದ ಕೆಲ ಸುದ್ದಿಗಳನ್ನು ವಿಶೇಷವಾಗಿ ಸರ್ಕಾರಕ್ಕೆ ಹಾಗೂ ಇನ್ನಿತರ ಇದಕ್ಕೆ ತರುವುದರ ಮೂಲಕ ಇದೊಂದು ಒಳ್ಳೆಯ ಬೆಳವಣಿಗೆಯಾಗಿದೆ. ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಸಾಕಷ್ಟು ಸಮಸ್ಯೆಗಳವ, ಅವನ್ನೆಲ್ಲ ಒಂದು ಈ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಇದನ್ನು ತಲುಪಿಸುವ ಹಾಗೆ ಮಾಡೋದ್ರಿಂದ ಹುಬ್ಬಳ್ಳಿ ಧಾರವಾಡದ ಅಭಿವೃದ್ಧಿಯಲ್ಲಿ ಇದೊಂದು ಅವರ ಕೊಡುಗೆ ಅಂತ ಹೇಳ್ತೀನಿ. ಇಷ್ಟು ಹೇಳಿ ಈ ಒಂದು ಅವರ ಸಾಹಸಕ್ಕೆ ಶುಭ ಹಾರೈಕೆಗಳನ್ನು ಹೇಳ್ತಾ ಇದ್ದೇನೆ.